ಕಬ್ಬಿಗೆ ಉತ್ತಮ ದರ ನಿಗದಿಗೆ ಆಗ್ರಹಿಸಿ ವಿಜಯಪುರ ನಗರದಲ್ಲಿ ರೈತರು ಹೋರಾಟ ನಡೆಸ್ತಾ ಇದ್ದಾರೆ. ಈ ಕುರಿತು Asianet Suvarna News ವರದಿ ಪ್ರಸಾರ ಮಾಡಿತ್ತು. ಇದಕ್ಕೆ ರೈತರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ರೈತರ ಸಮಸ್ಯೆಗಳು, ಕಾರ್ಖಾನೆ ಲಾಬಿ ಕುರಿತು ನಿಖರ ವರದಿ ಮಾಡಿ ರೈತರ ಹೋರಾಟಕ್ಕೆ ಬೆಂಬಲವಾಗಿ ನಿಂತಿದ್ದಕ್ಕೆ ರೈತ ಮುಖಂಡರು ಹೋರಾಟದ ವೇದಿಕೆಯಲ್ಲಿ Asianet Suvarna News ವರದಿಯ ಬಗ್ಗೆ ಭಾರೀ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ರೈತ ಮುಖಂಡ ಪಂಚಪ್ಪ ಕಲಬುರ್ಗಿ Asianet Suvarna News ನ ಪ್ರಧಾನ ಸಂಪಾದಕರಾದ ಅಜಿತ್ ಹನುಮಕ್ಕನವರ್ ಅವರ ವಿಶ್ಲೇಷಣೆಯ ಕುರಿತು ಅಪಾರ ಶ್ಲಾಘನೆ ವ್ಯಕ್ತಪಡಿಸಿದರು.
ನಾವೇನು ಸ್ವತಃ ರೈತರಿದ್ದೀವಿ, ನಮ್ಗಿಂತಲೂ ಎಕ್ಸ್ಪರ್ಟ್ ಅನಾಲಿಸಿಸ್ ಅಜಿತ್ ಹನ್ಮಕ್ನವರ್ ಅವರಿಗೆ ನಾ ಹ್ಯಾಟ್ಸಪ್ ಮಾಡ್ತೀನಿ. ಫಸ್ಟ್ ಸುವರ್ಣ ಆಂಕರ್ ಅಜಿತ್ ಹನ್ಮಕ್ನವರು ಬಹಳ ಒಕ್ಕಲ್ತನ ಮಾಡ್ಲಾರ್ದವ್ರು, ಈ ಎಕನಾಮಿಕ್ಸ್ ಇರ್ಲಾರ್ದವ್ರು ಈ ಸತಿ ತಿಳಿಬೇಕು. ಹಂಗೆ ಕಳ್ಸ್ಯಾರ. 1 ಟನ್ ಕಬ್ಬಿನಿಂದ ಎಷ್ಟೆಲ್ಲ ಉತ್ಪಾದನೆಗಳು. ಒಂದು ಸಕ್ಕರೆ 120 kg, molasses 50 litre, ethanol 40 litre, ವಿದ್ಯುತ್ 160 ಕಿಲೋವ್ಯಾಟ್. ಇದ್ರ ಮುಂದೆ ರೇಟು ಕೌಂಟ್ ಮಾಡ್ಯಾರ ಅವರು. ಸ್ವಲ್ಪ ಸಕ್ಕರೆ ಒಳಗೆ ಹೆಚ್ಚಿಗೆ ಅನಿಸ್ತದ, 45 ರೂಪಾಯಿ ಹಿಡಿದಾರ ಅವ್ರ ರೇಟ. ಬಟ್ 45 ಇದು ಕಿರುಕುಳದ. ಅವ್ರಿಗೆ ಹೋಲ್ಸೇಲ್ ಇವತ್ತು ಟೆಂಡರ್ ಆಗ್ತಕ್ಕಂಥದ್ದು 40ರಿಂದ 42 ರೂಪಾಯಿ, 45.
ಕಬ್ಬಿಗೆ ಬೆಲೆ ನಿಗದಿಗಾಗಿ ಆಗ್ರಹಿಸಿ ನಡೀತಾ ಇರೋ ರೈತರ ಹೋರಾಟ ಮುಂದುವರೆದಿದೆ. ಚಿಕ್ಕೋಡಿ ರಾಯಭಾಗದಲ್ಲಿ ನಿನ್ನೆ ಹೆದ್ದಾರಿ ಬಂದ್ ಮಾಡಿದ್ದ ರೈತರು ಇಂದು ರಾಯಭಾಗ ಪಟ್ಟಣ ಬಂದ್ ಮಾಡಿ ತಮ್ಮ ಹೋರಾಟವನ್ನ ಮುಂದುವರಿಸಿದ್ದಾರೆ. ಇವತ್ತು ಕೂಡ ಚಿಕ್ಕೋಡಿಯಲ್ಲಿ ಬಸವ ವೃತ್ತದಲ್ಲಿ ಹೆದ್ದಾರಿ ಬಂದ್ ಮಾಡಿ ರಸ್ತೆಯ ಮಧ್ಯದಲ್ಲೇ ಕುಳಿತರು. ಅರೆಬೆತ್ತಲೆ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಪ್ರತಿ ಟನ್ ಕಬ್ಬಿಗೆ 3,500 ಬೆಂಬಲ ಬೆಲೆ ಘೋಷಣೆ ಆಗಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ರೈತರ ಹೋರಾಟಕ್ಕೆ ಕನ್ನಡ ಪರ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳು ಸಾಥ್ ನೀಡಿವೆ. ಕಬ್ಬಿಗೆ ಬೆಂಬಲ ಬೆಲೆ ಘೋಷಿಸುವಂತೆ ಆಗ್ರಹಿಸಿ ವಿಜಯಪುರ ನಗರದಲ್ಲಿ ರೈತರ ಹೋರಾಟ ಮುಂದುವರೆದಿದೆ. ಜಿಲ್ಲಾಧಿಕಾರಿ ಕಚೇರಿಯ ಮುಂದೆಯೇ ವೇದಿಕೆ ನಿರ್ಮಿಸಿ ರೈತರು ಪ್ರತಿಭಟನೆ ನಡೆಸ್ತಾ ಇದ್ದು, ಪ್ರತಿ ಟನ್ಗೆ 3,500 ರೂಪಾಯಿ ನೀಡುವಂತೆ ಪಟ್ಟು ಹಿಡಿದಿದ್ದಾರೆ. ಸರ್ಕಾರದ ಸೂಚನೆಯ ಬೆನ್ನಲ್ಲೇ ರೈತರ ಹೋರಾಟ ಸ್ಥಳಕ್ಕೆ ಸಚಿವ ಎಂಬಿ ಪಾಟೀಲ್ ಭೇಟಿ ನೀಡಿದರು. ಈ ವೇಳೆ ರೈತರ ಅಹವಾಲು ಆಲಿಸಿದ ಸಚಿವರು ಕಬ್ಬು ಬೆಳೆಗಾರರ ಮನವೊಲಿಕೆಗೆ ಯತ್ನಿಸಿದರು. ಸಚಿವರ ಎದುರು ಟನ್ಗೆ 3,500 ರೂಪಾಯಿ ಕೊಡಿಸುವಂತೆ ರೈತರು ಆಗ್ರಹಿಸಿದರು.
ಇದು Asianet News Network ಪ್ರಸ್ತುತಿ.